सतीश जार ना स्वल्प जोर आगे क्लास आल दालंटियर्स फॉर ओपनिंग सेमता क्लास ਹਲਾ ਸੁਸਨ ਇੰਡੀਆ ਮੁਕਾਮ ਤਰਾ ਨੰਦ ਆਲ ਇੰਡੀਆ ਟੂ ਅ ਸਾਈਡ ਰੀਡ ਫ্রম ਨੌਕਾਊਟ ਫੋਰ ਟੂਰਨਾਮੈਂਟ 2026 ਸਟਾਰ オーਪਨ ਸੈਲੀਬ੍ਰੇਸ਼ਨ ਆ ਰਿ ਹੈ ਸੋ ਫਰ ਦਾ ਜੂਰਨ ਗ੍ਰੈਸਟ ਲਿਸ ਫਰਮ ਮਿੰਟ

ತೀಯಾ ಉತ್ತಮವಾಗಿ ಪಂಚಾಯೋಗಿಣ್ಣ ಕೋಕ ನಗರವಾಸಿಗಳಿಗೆ ದೊಡ್ಡ ಹಣtoDouble ಪ್ರಯತ್ನ ಮಾಡಿದರೆ ಇದಕ್ಕೆ ಆ ಶಾಸಕಕ್ಕೆ ಅವರ ಉಪಕಾಪಕ್ಕೆ ಎಲ್ಲರೂ ಚಿರನಾಯನ ಅವರಿಗೆ ಅಭಿನಂದನೆಗಳನ್ನು ಸಲ್ಲ ಇಲ್ಲಿ ನಾವೆಲ್ಲ ಕ್ರೀಡೆಗಳನ್ನ ಗೋಕಾಗ ನೋಡಿದ್ವಿ ವಿಶೇಷವಾಗಿ ಹೆಚ್ಚು ನಾವು ಕ್ರಿಕೆಟು ಕಬಡ್ಡಿ ಕುಸ್ತಿ ಬೇರೆ ಬೇರೆ ಆಟಗಳನ್ನ ನೋಡಿದ್ವಿ ಏನಾದ್ರೆ ಇದು ನಮಗೆಲ್ಲ ಪ್ರಥಮ ಇದೊಂದು ಆಗಬೇಕಾದ ಅವಶ್ಯಕತೆ ಅನ್ನೋದು ಕೂಡ ಇತ್ತು ಇವತ್ತು ಪ್ರಾರಂಭ ಆಗಿದೆ ಪ್ರತಿ ವರ್ಷ ಇದು ಕೂಡ ಪ್ರಾರಂಭ ಆಗುವ ಮೂಲಕ ದೇಶದ ಎಲ್ಲ ಕ್ರೀಡಾಪಟುಗಳು ಗೋಕಾಕ್ ಬರಲಿ ಗೋಕಾಕ್ನಲ್ಲಿ ಈ ಕ್ರೀಡೆಯನ್ನು ಪ್ರದರ್ಶನ ಮಾಡಲಿ ಇದರಿಂದ ನಮ್ಮ ಗೋಕಾಕಿನ ಹೆಸರು ದೇಶದ ಎಲ್ಲ ರಾಜ್ಯ ಮೂಲೆಗಳಲ್ಲಿ ಹೋಗಲಿ ಅನ್ನೋದಷ್ಟೇ ನಮ್ಮ ಆಸೆ ಅದಕ್ಕಾಗಿ ಜಂಟಲ್ ಮಾಂಟಿನವರು ಈ ಶಾಸಕ ಏಕೆದಾರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸೋಣ ಆ ದಿನದವರೆಗೆ ಈ ಸ್ಪರ್ಧೆ ಪಂದ್ಯಾವಳಿ ನಡೀತಾ ಇದೆ ಈ ಪ್ರದರ್ಶನ ಒಳ್ಳೆಯದಾಗಲಿ ಗೋಕಾಕಿ ಜನತೆ ಕೂಡ ಒಂದು ಆಕರ್ಷಣೆ ಮಾತನ್ನು ಹೇಳ್ತಾ

국민의 okay. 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 okay.